ಜಗತ್ತಿನಲ್ಲಿ ನಾವು ನಮ್ಮ ಸಂತೋಷವನ್ನು ಯಾರ ಜೊತೆಯಾದರೂ ಹಂಚಿಕೊಳ್ಳಬಹುದು, ಆದರೆ ದುಃಖವನ್ನು ಮಾತ್ರ ನಂಬಿಕಸ್ಥ ವ್ಯಕ್ತಿಗಳ ಜೊತೆ ಅಷ್ಟೇ ಹಂಚಿಕೊಳ್ಳಬೇಕು. ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕೋಪ ಮತ್ತು ಕಣ್ಣೀರು. ಆದರೆ ಎಲ್ಲರಿಗೂ ಆ ಕೋಪ ಕಾಣುತ್ತೆ ಹೊರತು ಕೋಪದ ಹಿಂದಿರುವ ಪ್ರೀತಿಯಲ್ಲ. ಮುಖದಲ್ಲಿ ರಾಮನ ಸಹನೆ ಇರಲಿ, ಗುಂಡಿಗೆಯಲ್ಲಿ ರಾವಣನ ಕೋಪ ಇರಲಿ, ತೋಳಲ್ಲಿ ಬಜರಂಗಿಯ ಶಕ್ತಿ ಇರಲಿ, ಮನಸ್ಸಲ್ಲಿ ಸದಾ ಕೃಷ್ಣನ ಭಕ್ತಿ ಇರಲಿ. ಸಮಯ ಕಳೆದಂತೆ ಎಲ್ಲವೂ ಬದಲಾಗುತ್ತದೆ. ಅದು ಬದುಕು ಆಗಿರಬಹುದು ಅಥವಾ ವ್ಯಕ್ತಿಯೂ ಆಗಿರಬಹುದು. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.